ಮೊಳಕೇರಾ ಗ್ರಾಮದಲ್ಲಿ ನಿಗೂಢವಾದಂತಹ ಸ್ಫೋಟ ಸಂಭವಿಸಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೇಂಟ್‌ನಲ್ಲಿ ಬಳಸುವಂತಹ ಕೆಮಿಕಲ್ನಿಂದ ಈ ಸ್ಫೋಟ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಬ್ಯಾರೆಲ್‌ನಲ್ಲಿ ಕೆಮಿಕಲ್ ಪೇಂಟ್ ಅನ್ನ ಹಾಕಿರೋದ್ರಿಂದಾಗಿನೇ ಈ ಒಂದು ಸ್ಫೋಟ ಸಂಭವಿಸಿದೆ. 6 ಮಕ್ಕಳು ಹಾಗೆ ಇಬ್ಬರು ವಯಸ್ಕರು ಸೇರಿದಂತೆ 8 ಜನರಿಗೆ ಗಾಯವಾಗಿದೆ. ಮೊಳಕೇರಾ ಗ್ರಾಮಕ್ಕೆ ಕೆಮಿಕಲ್ ಪೇಂಟೇ ಕಂಟಕವಾಗಿ ಪರಿಣಮಿಸಿದೆ. ಬೀದರ್ನಲ್ಲಿ SP Pradeep Gunti ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೇಂಟಿಂಗ್ನಲ್ಲಿ ಶೈನಿಂಗ್ ಆಗಿ ಬಳಸುವಂಥ ಕೆಮಿಕಲ್ನಿಂದಾಗಿ ಈ ಸ್ಫೋಟ ಆಗಿದೆ ಅಂತ ಹೇಳಿ ಪ್ರಾಥಮಿಕ ಮಾಹಿತಿ ನೀಡುತ್ತಾರೆ SP. ಬೆಳಗ್ಗೆ 8:30ಕ್ಕೆ ಸ್ಫೋಟ ಆಗಿದೆ ಅನ್ನುವಂಥ ಮಾಹಿತಿ ಇದೆ. 8 ಜನರಿಗೆ ಗಾಯ ಆಗಿದೆ. ಅದರಲ್ಲಿ 6 ಜನ ಮಕ್ಕಳು ಹಾಗೆ ಇಬ್ಬರು ವಯಸ್ಕರು. 6 ಮಕ್ಕಳಲ್ಲಿ ಇಬ್ಬರಿಗೆ ಚಿಕ್ಕ ಪುಟ್ಟ ಗಾಯವಾಗಿದ್ರೆ 4 ಮಕ್ಕಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಗಂಭೀರ ಗಾಯಗೊಂಡಂತ ಇಬ್ಬರು ವಯಸ್ಕರಿಗೆ ಹೈದರಾಬಾದ್ ಹಾಗೆ ಸೊಲ್ಲಾಪುರಕ್ಕೆ ರವಾನಿಸಲಾಗಿದೆ. ನಮ್ಮ ಎಲ್ಲ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರವಾಗಿ ಮನೆಯ ಮಾಲೀಕರು ಪೇಂಟಿಂಗ್ ಕೆಲಸವನ್ನ ಮಾಡ್ತಾ ಇದ್ರು. ಫೈಬರ್ ಡೋರ್ ಶೈನಿಂಗ್ಗೋಸ್ಕರ ಡೋರ್ಸ್ ಪೇಂಟ್ ಅನ್ನ ಮಾಡ್ತಾರೆ. ಮನೆಯಲ್ಲಿ ಪೇಂಟ್ ರೆಸಿಡ್ಯೂಸ್ ಹಾಗೆ ಕೆಲವು ಕೆಮಿಕಲ್ಸ್ ಇರೋದು ಕೂಡ ಪತ್ತೆಯಾಗಿದೆ. Over period time chemical stock ಮಾಡಿದ್ರಿಂದ ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಅಂತ ಹೇಳಿ ಫೊರೆನ್ಸಿಕ್ ಟೀಮ್ ಕೂಡ ಮಾಹಿತಿಯನ್ನ ನೀಡಿದೆ. ಈ ಸ್ಫೋಟಕ್ಕೆ ಕೆಮಿಕಲ್ಲೇ ಕಾರಣ ಅಂತ ಹೇಳಿ ಪ್ರಾಥಮಿಕವಾಗಿ ಮಾಹಿತಿ ತಿಳಿದು ಬರ್ತಾ ಇದೆ.
ಡಿಪಾರ್ಟ್ಮೆಂಟ್ದವ್ರಿಗೆ ಈಗ ಸುಮಾರು ಒಂದು 6 ತಿಂಗಳಿಂದನೂ ಇದ್ರ ಬಾರ್ಯದಾಗ ಹೇಳ್ಕೊತಾ ಹೊಂಟಿದ್ದೀವಿ, ಕೇಳ್ಕೊತಾ ಹೊಂಟಿವಿ ಸರ್. ಅದ್ರ ಸರ್ ಅಲ್ಲಿಂದ ಹೋಗಿ ಸರ್ ಇನ್ಕ್ವೈರಿ ಮಾಡಿರಿ, ನೋಡಿರಿ, ಸ್ವಲ್ಪ ಇನ್ಕ್ವೈರಿ ಮಾಡಿರಿ ಅಂತೇಳಿ. ಅವರು ಏನೂ ಇಲ್ಲ, ಏನೂ ಇಲ್ಲ, ಏನೋ ರಿಪೋರ್ಟ್ ಬಂದಿಲ್ಲ ಅಂತ ಹೇಳ್ಕೊತ ಬಂದರು. ಮೊನ್ನೆ ರೀಸೆಂಟಾಗಿ ಒಂದು 2 ದಿವಸ ಹಿಂದ್ಗಡೆ ಅಲ್ಲೇ ನಾನು ಹೊಂಟೀನಿ. ಆ ಹೆಣ್ಮಗಳು ಮನೆಯಿಂದ ಹಿಂಗೆ ಹುಡುಗಿ ಒಯ್ದು ರಜೆ ಬೆಟ್ಟಕ್ದಳು ಅಷ್ಟೇ. ಅಲ್ಲಿ ಬಿಟ್ಟಕ್ಕೆ ಆ ತಿಪ್ಪ್ಯಾಗನು ಒಮ್ಮೆಲೊಮ್ಮೆ ಬ್ಲಾಸ್ಟ್ ಆಯಿತು. ಅದು ಇನ್ನೂ ಒಳ್ಳೆ ಟೈಮು, ಸೆಂಟ್ರದಲ್ಲಿ ಒಂದು ನಾಲಿ ಇತ್ತು. ನಾಲಿ ಇದ್ದ ಸಲುವಾಗಿ ಏನಾದ್ರು ಅಕ್ಕಿ ಆ ಬ್ಲಾಸ್ಟ್ದಿಂದ ಬಚಾಸ್ದಳು. ನಾವು ನೋಡಿದೆವು ಅಲ್ಲಿ ಏನರ ಟೆಗ್ ಆಗಿದೇನೋ ಅಂತೇಳಿ, ಅಲ್ಲಿ ಟೆಗ್ನೂ ಆಗಿಲ್ಲ. ಬರೀ ಏನದು ಕುರಿದು ಸ್ವಲ್ಪ ಅದು ಹೆಂಡಿ ಒಯ್ದು ಬಿಟ್ಟಾಕಿದ್ದಳು, ಅಷ್ಟಕ್ಕೆ ಬ್ಲಾಸ್ಟ್ ಆಯಿತು. ದೊಡ್ಡೊಂದು ಗ್ಯಾಸ್ ಸಿಲಿಂಡರ್ ಆಗಿತ್ತು ಥರ. ಇವತ್ತು ನಾನು ದೇವ್ರಿಗೆ ಹೋಗಿ ಮನೆಗೆ ಹೋಗ್ತಾ ಇದ್ದೀನಿ. ಸುಮಾರು ಒಂದು 20 ಸೆಕೆಂಡ್ ಅಷ್ಟೇ ನಾನು ಹೋಗಿ ಮನೆಗೆ ಹಿಂಗೆ ನಿಂದಿರ್ತಾ ಇದ್ದೀನಿ, ಅಷ್ಟರೊಳಗೆ ಬ್ಲಾಸ್ಟ್ ಆಗಿದೆ ಅಂದ್ರೆ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಗಿತ್ತರ. ಅಲ್ಲಿಂದ ಎಲ್ಲ ಸೆಟ್ರುಗಳು ಸಹಿತನೂ ನಡಗಿದವು. ಅಲ್ಲಿ ನೋಡೋ ತನಕ ಈ ಕಡೆ ಬಂದು ನೋಡೋ ತನಕ ಇಬ್ಬರು ಆಲ್ರೆಡಿ ಬಾಡಿ ಅಲ್ಲಿ ಕೆಳಗಡೆ ಬಿದ್ದಿದ್ದಾವೆ.
ಸುಮಾರು ಬೆಳಿಗ್ಗೆ 8:40, 42, 40ಕ್ಕೆ ಆಗಿತ್ತು ಸರ್ ಇದು ಇವತ್ತು. ಇದು ನಮ್ಮ ಊರಾಗ ಆಗಿರೋದು ಮೂರನೇ ಟೈಮ್ಸ್ ಇದು.
ಸರ್, ಕ್ಯಾಮ್ರಾಕ್ಕೆ ನೋಡಿ ಸರ್.
ಏನು ಸರ್, ಮೂರನೇ ಸಲ.
ಇವತ್ತು ಬೆಳಗ್ಗೆ 8:35ಕ್ಕೆ ಈ ಸೌಂಡ್ ಬಂದು ಸರ್. ಹಿಂಗೆ ಇದು ಸೌಂಡ್ ಯಾವ ಥರ ಬಂತಂದ್ರೆ, ಹಿಂಗೆ ಲಾರಿ ಟೈರ್ಗಳು ಹೊಡೆದ ಸೌಂಡ್ ಅಂತೇಳಿ ಏನು ಬರ್ತದಲ್ಲ ಸರ್, ಮಗ್ಲಾಗ ಏನು ನಾವು ಅದ್ರ ಪಕ್ಕದಾಗೆ ಇದ್ದಾಗ ಯಾವ ಥರ ಅವಾಜ್ ಬರ್ತದ, ಆ ಥರ ಅವಾಜ್ ಪೂರಾ ನಂಬಲ್ಲಿ ಪ್ರತಿಯೊಬ್ಬರು.